ನನ್ನ ಗೆಲುವಲ್ಲ, ಇದು ನಿಮ್ಮ ಗೆಲುವು, ನಿಮ್ಮ ಗೆಲುವು. ಸಮಸ್ತ ನಾಡಿನ ಶಿಕ್ಷಕ ಸಮುದಾಯಕ್ಕೆ ಈ ಗೆಲುವನ್ನ ಅರ್ಪಿಸ್ತಾ ಇದ್ದೀನಿ ನಾನು. ಮೈತ್ರಿ ಅಭ್ಯರ್ಥಿ ಎಷ್ಟೇ ಭಯ ಪಡಿಸಿದ್ರು ಕೂಡ, ನಿಮ್ಮನ್ನ ಸಸ್ಪೆಂಡ್ ಮಾಡಿಸಿದ್ರು ಕೂಡ, ನನ್ನನ್ನ 5ನೇ ಬಾರಿ ನನ್ನ ಮೇಲೆ ನಂಬಿಕೆ ಗೆಲ್ಸಿದ್ದೀರಿ. ನಿಮ್ಮ ಋಣವನ್ನ ತೀರ್ಸ್ತಕ್ಕಂಥ ಕೆಲಸವನ್ನ ನಾನು ಬದುಕಿರೋರ್ಗೂ ಕೂಡ ಮಾಡ್ತೀನಿ ಅನ್ನೋ ಮಾತನ್ನ ಬಯಸ್ತೀನಿ. ಇನ್ನೆಂದೂ ಕೂಡ ನಾವು ನಮ್ಮ ನಂಬಿಕೆಯನ್ನ ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನ ನಾನು ನನ್ನ ಕುಟುಂಬ ಮಾಡ್ತೇವೆ ಅನ್ನೋ ಮಾತನ್ನ ನಿಮ್ಗೆಲ್ಲರೂ ಕೂಡ ಮಾತನ್ನ ಕೊಡ್ತಾ ಇದ್ದೀನಿ ನಾನು. ಇವತ್ತಿನ ದಿನ ಸಮಸ್ತ ಶಿಕ್ಷಕರು, ನಮ್ಮ ಆಡಳಿತ ಮಂಡಳಿಯ ಎಲ್ಲ ಗೌರವಾನ್ವಿತ ಸದಸ್ಯರುಗಳು, ನಮ್ಮ ಕ್ಯಾಂಪ್ಸು, ಸಂಘಟನೆಗಳು, ಅದರಲ್ಲೂ ಕೂಡ ಸಾಹಸಿಕ ಸಂಘ ಇರ್ಬೋದು, ಫಿಸಿಕಲ್ ಎಜುಕೇಶನ್ ಇರ್ಬೋದು, ಆ ನಂಬಿಕೆನ ಉಳಿಸ್ಕೊಂತ ನಿಟ್ಟಿನಲ್ಲಿ ಈಗಾಗಲೇ ನುಡಿದಂತೆ ನಡೆಯುವ ಸರ್ಕಾರ ಅಂತೇಳಿ 5 ಗ್ಯಾರಂಟಿಯನ್ನ ಯಾರು ಏನೇ ಅಂದ್ಕೊಂಡು ಕೂಡ ಈಗಾಗಲೇ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಸೊ ಹಾಗಾಗಿ ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ DCM ಆಗಿರ್ತಕ್ಕಂಥ DK Shivakumar ಅವರು, ಅವ್ರ ಜೊತೆಗೆ ನಮ್ಮ ಪಕ್ಷದ ಎಲ್ಲ ಜಮೀರ್ ಅಹಮದ್ ಖಾನ್ ಅವರು, ಮಾನ್ಯ ರಾಮಲಿಂಗಾರೆಡ್ಡಿ ಅವರು, ಮಾನ್ಯ ಹೌದಪ್ಪ ಮಾಗಡಿ ಬಾಲಣ್ಣ ಮಾಡ ಅವ್ರದ್ದೇನು ಅತಿಶಯ ಅಲ್ಲ.